ನ್ಯಾಯಾಲಯದ ಸಭಾಂಗಣದಲ್ಲಿ ರಾಜನ ಮುಂದೆ ಇಬ್ಬರು ವ್ಯಾಪಾರಿಗಳು ನಿಂತಿದ್ದಾರೆ. ಅವರ ನಡುವೆ ತೀವ್ರ ವಾಗ್ವಾದ ನಡೆಯುತ್ತಿದೆ. ಒಬ್ಬರು ರಾಜನಿಗೆ ವಿನಮ್ರವಾಗಿ ಹೇಳಿದರು, ಮಹಾರಾಜ, ನಾನು ಈತನಿಗೆ ಹತ್ತು ಚಿನ್ನದ ನಾಣ್ಯ ನೀಡಿದ್ದೆ, ಆದರೆ ಈತ ಅದನ್ನು ಹಿಂದಿರುಗಿಸಲು ನಿರಾಕರಿಸಿದ್ದಾನೆ. ಆದರೆ ಮತ್ತೊಬ್ಬರು ತಕ್ಷಣ ಪ್ರತಿಸ್ಪಂದಿಸಿದರು, ಮಹಾರಾಜ, ನಾನು ಯಾರಿಂದಲೂ ಚಿನ್ನದ ನಾಣ್ಯ ಪಡೆದಿಲ್ಲ. ಸುಳ್ಳುಗಾರನು ತನ್ನ ಗೆಲುವಿಗಾಗಿ ನಕಲಿ ಸಾಕ್ಷಿಗಳನ್ನು ಸಜ್ಜು ಮಾಡಿ ತೋರಿಸುತ್ತಾನೆ. ಆತ ಆತ್ಮವಿಶ್ವಾಸದಿಂದ ಹೇಳುತ್ತಾನೆ, ಇಗೋ ಮಹಾರಾಜ, ಸಾಕ್ಷಿಗಳು. ನಾನು ಈತನಿಗೆ ಯಾವುದೂ ಕೊಡಬೇಕಾಗಿಲ್ಲ. ಜನರು ಗೊಂದಲಕ್ಕೆ ಒಳಗಾಗುತ್ತಾರೆ. ಕಡೆಯದಾಗಿ ಯಾರು ಸತ್ಯ ಹೇಳುತ್ತಾರೆ ಎಂಬುದರ ಕುರಿತು ಎಲ್ಲರೂ ಅನುಮಾನಪಡುತ್ತಾರೆ. ರಾಜನು ಗಂಭೀರವಾಗಿ ಯೋಚಿಸುತ್ತಾನೆ. ಈ ಪ್ರಕರಣದಲ್ಲಿ ನಿಜವನ್ನು ಕಂಡುಹಿಡಿಯಲು ತಂತ್ರ ಹೂಡಲು ನಿರ್ಧರಿಸುತ್ತಾನೆ. ಆತ ತಕ್ಷಣ ಆದೇಶಿಸುತ್ತಾನೆ, ಇವು ನಿಜವೇ ಅಥವಾ ಸುಳ್ಳು? ನಾನು ಸಂಪೂರ್ಣ ಮರುಪರಿಶೀಲನೆ ಮಾಡಬೇಕು. ರಾಜನು ವಸ್ತುಗಳು, ಸಾಕ್ಷಿಗಳು ಮತ್ತು ಸಾಕ್ಷ್ಯಾಧಾರಗಳನ್ನು ಚೆನ್ನಾಗಿ ಪರೀಕ್ಷಿಸಲು ಹೇಳುತ್ತಾನೆ. ಅಂತಿಮವಾಗಿ ಸತ್ಯ ಬೆಳಕಿಗೆ ಬರುತ್ತದೆ. ಸುಳ್ಳುಗಾರನ ಅಸತ್ಯ ಬಹಿರಂಗಗೊಳ್ಳುತ್ತದೆ. ಜನರಲ್ಲಿ ಆತ ಬೆಚ್ಚಿ ಬೀಳುತ್ತಾನೆ. ಜನರ ಒತ್ತಾಯ ಕೇಳಿಸಿಕೊಂಡು ಒಬ್ಬರು ಕಿರುಚುತ್ತಾರೆ, ಸುಳ್ಳು ಕಣಗಾಯಿತು, ಈತನ ದಂಧೆ ಹಾಳಾಯಿತು. ಸುಳ್ಳುಗಾರನು ನಾಚುತ್ತಾನೆ, ಜನರು ಅವನತ್ತ ಕಣ್ಣರಳಿಸುತ್ತಾರೆ. ರಾಜನು ತೀರ್ಮಾನಿಸುತ್ತಾನೆ, ಸುಳ್ಳು ಎಂದು ಬಚ್ಚಿಡಲು ಸಾಧ್ಯವಿಲ್ಲ. ನಾನು ಸತ್ಯದ ಪರ ನಿಲ್ಲುತ್ತೇನೆ, ಸತ್ಯ ಮತ್ತು ನ್ಯಾಯದ ಜಯವಾಗುತ್ತದೆ. ಜನರು ಗಟ್ಟಿಯಾಗಿ ಕೂಗುತ್ತಾರೆ, ಜಯ ಮಹಾರಾಜ! ಸತ್ಯದ ಜಯ! ಕೊನೆಗೂ ಸತ್ಯದ ಹೋರಾಟಕ್ಕೆ ವಿಜಯ ಲಭಿಸುತ್ತದೆ. ದಯವಿಟ್ಟು ನನ್ನ ಚಾನಲ್ಗೆ ಚಂದಾದಾರರಾಗಿ ಮತ್ತು ಲೈಕ್ ಬಟನ್ ಒತ್ತಿರಿ. ನೀವು ನನ್ನ ವಿಷಯವನ್ನು ಇಷ್ಟಪಟ್ಟರೆ ನನ್ನನ್ನು ಬೆಂಬಲಿಸಿ.